Hi hello, welcome to our YouTube channel. So ಇವತ್ತಿನ ವೀಡಿಯೋ ಏನಂದರೆ, ನನ್ನ ಮಗಳಿಗೆ ಕಿವಿ ಚುಚ್ಚಿದ್ವಿ. I mean ನಮ್ಮನೆ ಚಿಕ್ಕ ಚಿಲ್ಟಾರಿಗೆ ಕಿವಿ ಚುಚ್ಚಿದ್ದೀವಿ. ಸೊ ಅದೊಂದು ವೀಡಿಯೋ ಮೆಮೊರೇಬಲ್ ಆಗಿ ಇರಲಿ ಅನ್ನೋ ಒಂದು ಕಾರಣಕ್ಕೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ತುಂಬಾ ಅತ್ಲು ಅವಳು. ಅಳ್ಬೇಕಾರಂತೂ ಫುಲ್ಲು ಕಿರ್ಚ್ತಿದ್ದು ನೋಡಿ, ನಮಗೆ ಒಂಥರ ಅಳು ಬಂದಂಗೆ ಆಗ್ಬಿಡ್ತು, ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು. ಆದರೂ ಅದು ಒಂದು ನೋವು ಒಂದು ಮೂಮೆಂಟಿಗೆ ಅಷ್ಟೇ. ಬಟ್ ಆಮೇಲೆ ಅವಳಿಗೆ ಅದು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಸೊ ಕಿವಿ ಚುಚ್ಚಿದ್ರೆ ಮಕ್ಕಳಿಗೆ, ಆ ಒಂದು ಕಾರಣಕ್ಕೆ ನಾವು ಸುಮ್ಮನಾದ್ವಿ. ಏನೇ ಹೇಳಿ ಹೆಣ್ಮಕ್ಳಿಗೆ ಕಿವಿ ಚುಚ್ಚಿದ್ರೇ ತುಂಬ ಚೆಂದ ಅಲ್ವಾ? ಅದು ಕಿವಿ ಚುಚ್ಚೋಕ್ಕಿಂತ ಮುಂಚೆ ಮಕ್ಕಳು ಒಂದು ಡಿಫ್ರೆಂಟ್ ಲುಕ್ಕಲ್ಲಿ ಇರ್ತಾರೆ. ಚುಚ್ಚಿದ ಮೇಲೆ ತುಂಬಾ ಮುದ್ದಾಗಿ ಕಾಣಿಸ್ತಿರ್ತಾರೆ ಮಕ್ಕಳು. ಅದೇನಂತಲೇ ಅರ್ಥ, ಅದೊಂದು ಡಿಫ್ರೆಂಟ್ ಇದು ಚೇಂಜ್ ಆಗೋಗುತ್ತೆ ಮಕ್ಕಳು ಫೇಸಲ್ಲಿ, ಲುಕ್ಕೇ ಚೇಂಜ್ ಆಗೋಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಆದಷ್ಟು ಕಿವಿ ಚುಚ್ಚಿದ್ರೇ ಲಕ್ಷಣ ಅಲ್ವಾ? ಸೊ ಹಾಗಾಗಿ ನಾವು ನೋವಾದರೂ ಪರವಾಗಿಲ್ಲ ಅಂದ್ಕೊಬೇಕಷ್ಟೇ. ತುಂಬಾ ಅಳ್ತಿದ್ಲು. ನಮಗೆ ಎಷ್ಟು ಅಂದರೆ ಅವಳು ಅಳೋದು ನೋಡಿ ನಮಗೆ ಅಳು ಬರ್ತಿತ್ತು, ಅಷ್ಟು ಜೋರು ಅಳ್ತಿದ್ಲು ಅವಳು. ಆದರೂ ಏನು ಮಾಡೋಕ್ಕಲ್ಲ, it's a part ಅಲ್ವಾ? ಕಿವಿ ಚುಚ್ಚೋದು ಅದೆಲ್ಲ ಒಂದು ಖುಷಿ ಮೂಮೆಂಟೇ. ಅದೊಂದು ಕ್ಷಣಕ್ಕಷ್ಟೇ ನೋವಿರುತ್ತೆ, ಆಮೇಲೆ ಅದು ಮರ್ತು ಬಿಡ್ತಾರೆ. ಅವಳು ಅಷ್ಟೇ, ಆ ಶಾಪಿಂದ ಹೊರಗೆ ಬಂದು ಮನೆಗೆ ಬರೋ ಅಷ್ಟೊತ್ತಿಗೆ ನೋವನ್ನ ಮರ್ತ್ಕೊಂಡ್ಬಿಟ್ಲು, ನಾರ್ಮಲಾಗಿ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ಸೊ ಅವಳಿಗೂ ಅದೊಂದು ಸ್ವಲ್ಪ ಹೊತ್ತಷ್ಟೇ ನೋವು ಅನ್ನಿಸ್ತು. ನಿಮಗೂ ಕೂಡ ಹೆಣ್ಮಕ್ಳಿಗೆ ಕಿವಿ ಚುಚ್ಚೋದು ಚೆನ್ನಾಗಿ ಕಾಣಿಸುತ್ತೆ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.